ಅಥಣಿ ತಾಲೂಕಿನ ಗ್ರಾಮೀಣ ಭಾಗದ ವಿಜಯಪುರ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣವಾದ ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಧನ್ವಂತರಿ ಹೋಮ್ ಮತ್ತು ಶಿಷ್ಯೋಪನಯನ ಸಂಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಉದ್ಘಾಟಕರಾಗಿ ಆಗಮಿಸಿದ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ ಅವರು ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜು ಅಥಣಿಯಲ್ಲಿ ಆರಂಭವಾಗಿದ್ದರಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಿದೆ. ಏಕೆಂದರೆ ಮಕ್ಕಳಿಗೆ ಮೆಡಿಕಲ್ ಕಲಿಬೇಕಾದರೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಹೊರ ಜಿಲ್ಲೆಗಳಿಗೆ ಹೋಗುವಂತ ಪರಿಸ್ಥಿತಿ ಇತ್ತು. ಆದರೆ ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜು ಆದ ಮೇಲೆ ತಾಲೂಕಿನ ಜನರಿಗೆ ತಮ್ಮ ಊರಲ್ಲೇ ಕಲಿಯಲು ಅನುಕೂಲವಾ ನಾವು ನಮ್ಮಲ್ಲಿಯೇ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಲು ಇದು ಮಹತ್ವದ ಹೆಜ್ಜೆಯಾಗಿದೆ. ನೈತಿಕ ಬಳಕೆ ಮೇಲೆ ನಮ್ಮ ದೇಶ ನಿಂತಿರುವುದು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವು ಅಷ್ಟೇ ಆವಶ್ಯಕ. ಈ ಸಂಸ್ಥೆ ಬೆಳಿಬೇಕಾದರೆ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ್ದು. ಮೊದಲನೆಯದು, ವ್ಯವಸ್ಥಾಪಕರು ಯಾವ ರೀತಿ ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋಗುತ್ತಾರೆ. ಎರಡನೆಯದು, ಸಿಬ್ಬಂದಿ ವರ್ಗದವರು. ಮೂರನೆಯದು, ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯಿಂದ ತಾಲೂಕಿಗೆ ಒಳ್ಳೆ ಹೆಸರು ಬರುವಂತೆ ಮಾಡಬೇಕು. ಆಗ ಮಾತ್ರ ಈ ಸಂಸ್ಥೆ ಬೆಳೆಯಲು ಸಾಧ್ಯ ಎಂದರು. ಇದು ಶಿವಯೋಗಿಗಳ ನಾಡು. ಅವರ ಹೆಸರಿನಲ್ಲಿ ಇಡೀ ರಾಜ್ಯದಲ್ಲಿ ಇಂದು ನಮಗೆಲ್ಲರಿಗೆ ಗುರುತಿಸುತ್ತಾರೆ. ತಾಲೂಕಿಗೆ ಯಾವುದೇ ಕಪ್ಪು ಚುಕ್ಕೆ ಬಾರದ ಹಾಗೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇದೊಂದು ನಮ್ಮ ಅಥಣಿ ತಾಲೂಕಿನ ಇತಿಹಾಸದಲ್ಲಿ ಇದು ಸ್ಥಾಪನೆ ಆಗಿದ್ದು ಒಂದು ಒಳ್ಳೆಯ ನಮ್ಮೆಲ್ಲರಿಗೆ ಅನುಕೂಲವಾಗುವಂಥದ್ದು. ಅವರೇನು ಇದರಲ್ಲಿ ವಿಶೇಷವಾಗಿ ತಮ್ಮ ಸ್ವಂತಕ್ಕಾಗಿ ಅಥವಾ ತಮ್ಮ ಲಾಭಕ್ಕಾಗಿ ಮಾಡಿರುವಂಥದ್ದಲ್ಲ. ಈಗ ಏನಾಗಿದೆ, ಎಲ್ಲ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ವ್ಯಾಪಾರೀಕರಣ, ಲಾಭ. ನಾನು ಹೇಳಬಾರ್ದು, ಈ ನಮ್ಮ ದೇಶದಲ್ಲಿ ಸ್ವಲ್ಪ ನೈತಿಕತೆ ಕುಸಿತಾ ಇದೆ. Morality, values of the life, ಅದು ನಾವು ಕಳ್ಕೋಬಾರ್ದು. ಎಲ್ಲ ನಾವು ಬೇಕಾದಷ್ಟು ಡೆವಲಪ್ಮೆಂಟ್ಸ್ ಆಗಿರ್ಬೋದು, ರಿಸರ್ಚ್ ಆಗಿರ್ಬೋದು, ಸೈನ್ಸ್ ಬೆಳೆದಿರ್ಬೋದು, ಮತ್ತು ನಮ್ಮದೇನು ಬಂದಿದ್ದು ಹಳೆಯ ಸಂಸ್ಕೃತಿ. ಅವ್ರು ಹೇಳಿದ್ರಲ್ಲ ಓತ್, ಮತ್ತು ಸಂಸ್ಕೃತದಲ್ಲಿ ಶ್ಲೋಕನೂ ಹೇಳಿದರು. ಅದೇ ಅದು ಬಹಳ ನಾವು ಕಾಯ್ಕೊಂಡು ಹೋಗುವಂಥದ್ದು ಇವತ್ತು ಅವಶ್ಯಕತೆ ಅದ. ಯಾಕಂತಂದ್ರೆ ನೈತಿಕ ಬಲದ ಮೇಲೆ ನಮ್ಮ ದೇಶ ನಿಂತಿರುವಂಥದ್ದು, ಒಳ್ಳೆಯ ನಂಬಿಕೆಗಳ ಬಲದ ಮೇಲೆ ನಮ್ಮ ದೇಶ ನಿಂತಿರುವಂಥದ್ದು. ನಮ್ಮ ದೇಶದ ಸಂಸ್ಕೃತಿಗಳಲ್ಲಿ ಬಹಳಷ್ಟು ಜಾತಿ, ಧರ್ಮ, ಭಾಷೆಗಳದಾವ. ಆದರೂ ಸಹಿತ ನಮ್ದೇನು ಒಂದು ಆ ಕಾಲದ ಋಷಿಮುನಿಗಳು, ಸಂತರು, ಹೋರಾಟಗಾರರು, ಬುದ್ಧಿಜೀವಿಗಳು ನಮಗೇನು ತೋರಿಸಿ ಹೋಗಿದಾರ, ಆ ದಿಶೆಯಲ್ಲಿ ನಾನು ಇವತ್ತು ನಡಿಬೇಕಾಗ್ತದೆ. ಈ ಒಂದು ಸಂಸ್ಥೆ ಯಶಸ್ವಿಯಾಗಿ ಬೆಳಿಬೇಕಾದ್ರೆ ಮುಖ್ಯವಾಗಿ ಇದರಲ್ಲಿ ಮೂರು ಮೂರ ಒಂದು ಕೆಟಗರಿದು ಒಳ್ಳೆಯ ಒಂದು ಜವಾಬ್ದಾರಿ ಅದ. ನಂಬರ್ ಒನ್ ಮ್ಯಾನೇಜ್ಮೆಂಟ್. ಮ್ಯಾನೇಜ್ಮೆಂಟ್ದವ್ರು ಅದಾರ, ಪ್ರಾಮಾಣಿಕವಾಗಿ ಏನಿದ್ದದ್ದೆಲ್ಲ ಪ್ರಯತ್ನ ಮಾಡ್ತಾ ಇದಾರ. ಮುಂದಾದರೂ ಸಹಿತ ಸ್ಥಾಪನೆ ಆಯಿತು, ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು ಒಂದು.
ಎರಡನೇದ್ದು, ನಿಜವಾಗಿ ಇಲ್ಲಿರುವಂಥ staff, working staff, teaching staff, ಆಮೇಲೆ ಡಾಕ್ಟರ್ಸ್ ಸ್ಟಾಫ್, ಇವೆಲ್ಲ ಇವರು ಬಹಳ ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ. ನಿಗ್ಲೆಕ್ಟ್ ಮಾಡಿದರೆ ಅದರಿಂದ ಹಾನಿ ಆಗ್ತದೆ. ಅದು ಎರಡನೇದು. ಮೂರನೇದು, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಅಭ್ಯಾಸ ಮಾಡೋದು.